ಈ ದಿವಸ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟನೇ ಸಾಲಿನ ಸ್ನೇಹಕೂಟ, ಸ್ನೇಹ ಸಮ್ಮಿಲನ ಕೂಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಎರಡನೇ ಸಮ್ಮಿಲನ ಕೂಟ. ಈ ಕಾರ್ಯಕ್ರಮ ನಮಗೆ ಏನು ಸೂಚಿಸ್ತದಪ್ಪ ಅಂತಂದರೆ, ನಾವು ಸುಮಾರು ನಲವತ್ತು ಮೂವತ್ತೈದು ವರ್ಷಗಳಿಂದ ನಾವೆಲ್ಲೋ ಬೇರೆ ಬೇರೆ ಕಡೆ ಇದ್ದರ್ಥ ಇದ್ದಂಥ ಎಲ್ಲ ಚಿಲ್ಲಾಬಿಲಿಯಾಗಿರ್ತಕ್ಕಂಥ ಮನಸ್ಸುಗಳನ್ನು ಒಂದುಗೂಡಿಸಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನಾಗಿ ಮಾರ್ಪಡಿಸಿ, ಆ ಶಕ್ತಿಯಿಂದ ನಮ್ಮೆಲ್ಲರಿಗೂ ಸಹ ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯವನ್ನು ಕೊಡ್ತಕ್ಕಂಥ, ಭಾವನೆಗಳನ್ನು ಕೊಡ್ತಕ್ಕಂಥ, ಸುಖವಾಗಿರ್ತಕ್ಕಂಥ ಒಂದು ಹಿತಕರವಾದ ನೆಮ್ಮದಿಯನ್ನು ಸೃಷ್ಟಿ ಮಾಡ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಗೌರವವನ್ನು ಸಂಪಾದನೆ ಮಾಡ್ತಕ್ಕಂತಹ, ಆರೋಗ್ಯವನ್ನು ವೃದ್ಧಿ ಮಾಡ್ತಕ್ಕಂತಹ ಈ ಒಂದು ಕಾರ್ಯಕ್ರಮ, ಅದ್ಭುತವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ನಮ್ಗೆ ಅಷ್ಟೊಂದು ಉಪಯೋಗ ಮಾಡಿಕೊಡ್ತೈತೆ, ಸಮೃದ್ಧಿಯನ್ನು ಹೆಚ್ಚಿಸ್ತತೆ. ಆದ್ದರಿಂದ ತಾವೆಲ್ಲರೂ ಸಹ ಪ್ರತಿ ವರ್ಷವೂ ಸಹ ಎಲ್ಲ ಗೆಳೆಯ ಗೆಳತಿಯರು ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಸಂಬಂಧಗಳಿಗೋಸ್ಕರ, ನಮ್ಮ ಮುಂದಿನ ಪೀಳಿಗೆ ಈ ಕಾರ್ಯಕ್ರಮವನ್ನು ನೋಡಿ ಪ್ರತಿಯೊಂದು ಊರಿನಲ್ಲಿ, ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳಲ್ಲಿ ಮಾಡಬೇಕು ಅಂತೇಳಿ ಅವರು ಪರಿವರ್ತನೆ ಆಗಿ ಒಳ್ಳೆಯ ಸಾಧನೆಗಳನ್ನು ಮಾಡಿರ್ತಕ್ಕಂಥ, ಸಮಾಜಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ, ಸಾಕಷ್ಟು ಜನಗಳಿಗೆ, ಯುವಕರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಆ ಹಾದಿಯಾಗಿ ಅದು ಹಾಗೆ ಮುಂದುವರ್ಕೊಂಡು ಹೋದಾಗ ಇಡೀ ದೇಶಕ್ಕೆ, ಸಮಾಜಕ್ಕೆ ಒಳ್ಳೆಯ ಅನುಭವವಾಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ಗುರುಗಳು ಸಹಕಾರದಿಂದ, ನಮ್ಮ ಗುರುಗಳು ಆರ್ ಎಂ ರಾಮಯ್ಯನವರು, ರಾಮಯ್ಯ ಸಾರ್ ಬಂದು ನಮಗೆ ಹೆಚ್ಚಿನ ಮಾಹಿತಿಯನ್ನು, ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದ ಬಗ್ಗೆ ಒಂದು ಗೌರವವನ್ನು ವ್ಯಕ್ತಪಡಿಸಿ, ಮುಂದೆ ಬರ್ತಕ್ಕಂಥ ಒಂದು ವರ್ಷಗಳಲ್ಲಿ ಆ ರೂಪುರೇಷೆಗಳನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಎಲ್ಲ ಸಲಹೆಗಳನ್ನು ಕೊಟ್ಟು ನಮಗೆ ಸಂತೋಷವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೂ ಗುರುಗಳು ಗುರುಗಳ ಮುಖಾಂತರ ಎಲ್ರಿಗೂ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಈ ಮಾಧ್ಯಮದವರು ಬಂದಿದ್ದಾರೆ, ಅವ್ರಿಗೆ ಭಾಳ ಸಂತೋಷವಾಗಿದೆ. ಮುಂದಿನ ವರ್ಷ ಇದಕ್ಕಿಂತ ಯಥೇಚ್ಛವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದು ಈ ನಮ್ಮ ಸಂಘಕ್ಕೆ, ನಮ್ಮ ಸ್ನೇಹಿತರ ಬಳಗಕ್ಕೆ ಒಳ್ಳೆಯ ಸಂತೋಷವನ್ನು ಕೊಡಬೇಕು ಅಂತೇಳಿ, ನಾವು ಪಡಿಬೇಕು, ಇದರಿಂದ ಹೆಚ್ಚಿನ ಶಕ್ತಿಯನ್ನು ಪಡ್ಕೊಳ್ತೀವಿ ಅಂತಕ್ಕಂಥ ಭಾವನೆಯಿಂದ.
ವಿಶೇಷವಾಗಿ ಹೆಣ್ಮಕ್ಳು.